ಈಗ ನಾನು ಕೇಳ್ಪಟ್ಟಿದ್ದು, ಆಪ್ತಮಿತ್ರ ಸಿನಿಮಾ ರಿಲೀಸ್ ಆದ ಬಳಿಕ ಸಿನಿಮಾ ಚಿತ್ರತಂಡದವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೆಟ್ಟ ಅನುಭವಗಳಾಗಿದ್ದಾವೆ ಅಂತೆಲ್ಲ ಹೇಳ್ತಾರೆ. ಸೊ ನಿಮ್ಗೆ ಆ ಥರದ್ದು ಏನಾರು ಆಗಿದೆಯಾ ಸರ್? ಅದು ನಿಜಾನಾ ಸರ್? ಈ ಟೈಮ್ನಲ್ಲಿ, ಈ ಭೈರಾದೇವಿ ಟೈಮ್ನಲ್ಲಿ ಅದನ್ನ ಕೇಳ್ತಾ ಇದ್ದೀನಿ ಒಂದು ಕ್ಲಾರಿಫಿಕೇಶನ್ಗೆ. ಈ ಸಿನಿಮಾ ಮಾಡಿದ್ಮೇಲೆ ಈ ಥರ ಎಲ್ಲ ಮಾಡಬಾರ್ದು, ಅದೆಲ್ಲ ಎಫೆಕ್ಟು, ಇನ್ನೊಂದೇನೋ ರೀತಿಯ ಅನುಭವಗಳಾಗುತ್ತೆ ಅಂತ ಹೇಳಿ ನಿಮಗೆ ಆಪ್ತಮಿತ್ರ ಆ ಸಂದರ್ಭದಲ್ಲಿ ಏನಾದ್ರು ಅನುಭವಗಳಾಗಿದೆಯಾ ಅಂತ ಹೇಳಿ?
ಇಲ್ಲ, ಅದು ಆಪ್ತಮಿತ್ರ ಬಗ್ಗೆ ಕೆಲವರು ಆ ಥರ ವಿಷಯಗಳನ್ನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ನಾಗವಲ್ಲಿ ಅನ್ನೋದು ಒಂದು ಚಿತ್ರದಲ್ಲಿ ಬಂದಂಥ ಒಂದು ಪಾತ್ರ ಅಷ್ಟೇ ಅದು.
ಅದರಿಂದನೇ ಅವರು ತೀರ್ಕೊಳ್ಳೋ ಕಾರಣ ಆಯ್ತು, ಹಂಗೆ ಹಿಂಗೆಲ್ಲ ಹೇಳ್ತಾರಲ್ಲ ಸರ್ ಅದಕ್ಕೆ.
ಇಲ್ಲ, ಆ ಥರ ಕೆಲವ್ರಿಗೆ ಆ ಥರ ಅನ್ಸಿರ್ಬೋದು, ಗೊತ್ತಿಲ್ಲ, ಅದ್ರ ಬಗ್ಗೆ ವಾದ ಮಾಡೋದಲ್ಲ.
ಸೌಂದರ್ಯ
ಬಟ್ ನಾಗವಲ್ಲಿ ಅನ್ನೋದು ಒಂದು ಒಬ್ಬ ರೈಟರ್ ಬರೆದಂಥ ಒಂದು ಪಾತ್ರ ಅದು. ನಾವು ಬೇರೆ ಬೇರೆ ಈಗ ಅಮೆರಿಕ ಅಮೆರಿಕಲ್ಲಿ ಸೂರ್ಯ ಅಂದರೆ ಅದೊಂದು ಪಾತ್ರ, ಈಗ ಭೈರಾದೇವಿಯಲ್ಲಿ ಅರವಿಂದ್ ಅನ್ನೋದೊಂದು ಪಾತ್ರ, ಅದೇ ಥರನೇ ನಾಗವಲ್ಲಿ ಕೂಡ ನನ್ನ ಪ್ರಕಾರ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು, ಆ ಚಿತ್ರ ಒನ್ ಆದಾಗ ಏನೋ ಒಂದು ದುರ್ಘಟನೆ ಆಯಿತು, ಟೂ ಬಂದಾಗ ಅದು ಇನ್ನೊಂದು ದೊಡ್ಡ ಟ್ರಾಜಿಡಿ ಆಯಿತು. ಹಾಗಾಗಿ ಏನಾಗುತ್ತೆ, ಅದು ಒಂದ್ಸಲ ಆದರೆ ಓಕೆ, ಮತ್ತೆ ಆಯಿತು ಮತ್ತೆ ಆಯಿತು ಅಂದಾಗ ಆ ನಂಬಿಕೆಗಳು ಹೆಚ್ಚಾಗುತ್ತೆ. ನನಗೆ ಪರ್ಸನಲ್ ಆಗಿ ಆ ಥರ ಏನು ಅನುಭವ ಆಗಿಲ್ಲ, ಖಂಡಿತ ಆಗಿಲ್ಲ.
ಆಗಿಲ್ಲ ಸರ್. ಈಗ ಸಿನಿಮಾ ನೋಡುವಾಗ, ಈಗ ಭೈರಾದೇವಿ ಸಿನಿಮಾ ನೋಡುವಾಗಲೇ ಕೆಲವರಿಗೆ ಆವಾಹನೆ ಆಯ್ತು, ಮೈ ಮೇಲೆ ಒಂಥರ ವೈಬ್ರೇಷನ್ ಶುರುವಾಯ್ತು. ಇದೆಲ್ಲ ಯಾಕಾಗುತ್ತೆ ಸರ್ ಅಂತ ಹೇಳಿ, ಅಂದ್ರೆ ಅವ್ರು ಆಳವಾಗದೊಳಗೆ ಅಡಕ ಆಗಿರೋದಕ್ಕ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಅದು ನಂಬಿಕೆ ಇರೋರಿಗೆ, ಅದು ಫೇತ್ ಇರೋರಿಗೆ ಅದನ್ನ ಈ ಥರ ಒಂದು ಅರ್ಥ ನೀವು ಕೊಡ್ಬೋದು. ಸೈಕಾಲಜಿ ಪ್ರಕಾರ ಏನು ಹೇಳ್ತಾರೆ ಅಂದರೆ, ನಿಮ್ಮ ಒಳಗೆ ನೀವು ಹಲವು ವಿಷಯಗಳನ್ನ ಒಳಗೇ ಇಟ್ಕೊಂಡ್ಬಿಡ್ತೀರ. ಅಂದ್ರೆ ನಿಮ್ಮ ಮನೇಲಿ ನಿಮ್ಮನ್ನ ಓಪನ್ ಆಗಿ ಹೇಳಕ್ ಬಿಟ್ಟಿರಲ್ಲ, ನಿಮ್ಮ ಒಳಗಿರುತ್ತೆ ಕೆಲವು ವಿಷಯಗಳು, ಅದಕ್ಕೊಂದು ಅವಕಾಶ ಸಿಕ್ತು ಅಂತ ಅದೆಲ್ಲ ಹೊರಗಡೆ ಬಂದ್ಬಿಡುತ್ತೆ ಈ ಥರ ಅಂತ ಸೈಕಾಲಜಿಯಲ್ಲಿ ಹೇಳ್ತಾರೆ. ಹಾಗಾಗಿ ನೀವು ಯಾವ ರೀತಿ ನೋಡ್ತೀರೋ ಆ ಥರ ಹೋಗುತ್ತೆ ಅದು. ನೀವು ಸೈನ್ಸ್ ಪ್ರಕಾರ, ಸೈಕಾಲಜಿ ಪ್ರಕಾರ ನೋಡ್ಬೇಕಾದ್ರೆ ನಿಮ್ಮಲ್ಲಿರುವಂಥ ಆವೇಶ ಅದು ಒಳಗಡೆ ಜನ ಬಿಟ್ಟೇ ಇಲ್ಲ, ಮನೆಯಲ್ಲಿ ಅಮುಕ್ಕಿಟ್ಬಿಟ್ಟಿದ್ದಾರೆ, ಸೊ ಸ್ಕೂಲಲ್ಲಿ ನೀವು ಹೇಳಕ್ಕೆ ಯಾರು ಬಿಟ್ಟಿಲ್ಲ, ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಿಲ್ಲ, ನಿಮ್ಮ ಒಳಗಿರೋದನ್ನ ಓಪನ್ ಆಗಿ ನೀವು ಹೇಳ್ಕೊಳ್ಳೋಕ್ಕೆ ಆಗಿಲ್ಲ, ಅದಕ್ಕೊಂದು ಅವಕಾಶ ಸಿಕ್ಕಿದಾಗ ಆ ಥರ ಬರುತ್ತೆ ಅಂತ ಕೆಲವ್ರದ್ದು ವಾದ ಇರುತ್ತೆ. ಬಟ್ ನಂಬಿಕೆ ಇರೋರು ಏನು ಹೇಳ್ತಾರೆ, ಆ ನಂಬಿಕೆ ನಂಬಿಕೆ ಇದ್ದಾಗ ನಾವು ನಂಬಿಕೆ ನಾವು ತಪ್ಪು ಕಂಡುಹಿಡಿಯಲೇಬಾರ್ದು. ಅದು ಯಾವ ನಂಬಿಕೆ ಆಗಿದ್ರು ಸರಿ, ಅದು ಪಾಸಿಟಿವ್ ನಂಬಿಕೆ ಇರ್ಬೋದು, ನೆಗೆಟಿವ್ ನಂಬಿಕೆ ಇರ್ಬೋದು. ಒಬ್ಬ ಮನುಷ್ಯನ ನಂಬಿಕೆ ಇದೆಯಲ್ಲ, ಅದಕ್ಕೆ ನಾವು ಅಡ್ಡ ಬರಲೇಬಾರ್ದು ಅನ್ಸುತ್ತೆ. ಆಗ ಅದ್ರ ಬಗ್ಗೆ we can't say anything.
Okay, Rangayana Raghu ಮತ್ತೆ ನಿಮ್ಮ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಒಂಥರ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ ಸರ್. ಅವ್ರ ಜೊತೆ ಕಳೆದಂತ ಸಮಯದ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಎಷ್ಟು ಫನ್ ಆಗಿದ್ರಿ ಅವ್ರ ಜೊತೆ ಅಂತ ಹೇಳಿ?
ನೋಡಿ, ರಘು, ಈಗ ರಘು ಡೈಲಾಗ್ ಇದೆಯಲ್ಲಪ್ಪ, ಆ ಡೈಲಾಗ್ ನಾನು ನಿಮಗೆ ಕೊಡ್ತೀನಿ, ಯಾರು ಬೇಕಾದ್ರೂ ಕೊಡ್ತೀನಿ, ನಾವು ಯಾರು ಹೇಳಿದ್ರು ಜನ ನಗಲ್ಲ.
ಹೌದು ಹೌದು
ಹಾ, ಅದು ಒಬ್ಬ ಕಾಮಿಡಿನ ಹೇಳೋ ರೀತಿ ಅಷ್ಟೇ. ಅದು ಒಂದು ನಾರ್ಮಲ್ ಡೈಲಾಗು, ಏನಪ್ಪ ಹೆಂಗಿದ್ಯಾ, ಅದನ್ನ ರಘು ಹೇಳಿದ್ರೆ ನಿಮ್ಗೆ ನಗು ಬರುತ್ತೆ. ಆ ಥರ ಅವ್ರಿಗಿರೋ ಟೈಮಿಂಗು, ಅವ್ರಿಗಿರೋ comedy sense, very simple dialogue ರೀ. ಆ ಸಿಗರೆಟ್ ಬಗ್ಗೆ ಹೇಳ್ತಾರಲ್ಲ ಅವರು, ಏನ್ ಜನ ಥಿಯೇಟ್ರಲ್ಲಿ ನಗ್ತಿದಾರೆ ಅದಕ್ಕೆ ಅಂದ್ರೆ, ಆ ರಘು ಅದು ರೆಂಡರ್ ಮಾಡೋ ರೀತಿ ಅಂಡ್ ಇಡೀ ಬಾಡಿನೇ ಅವ್ರದ್ದು ಹೆಂಗೆ ಆಕ್ಟ್ ಮಾಡುತ್ತೆ ಅಂದ್ರೆ, ಆ ಸಿಗರೆಟ್ ಪ್ಯಾಕೆಟ್ ಕೊಟ್ಬಿಟ್ಟು ವಾಪಸ್ ಬರ್ತಾರಲ್ಲ, ಆ ಇಡೀ ಬಾಡಿ ನಡಗ್ತಿರ್ತಾರೆ ನೋಡಿ. ಆ ಥರ ಒಂದು ರಿಲೀಫ್ ಎಲಿಮೆಂಟ್ ಹಾರರ್ ಫಿಲ್ಮ್ಸ್ ಬಹಳ ಮುಖ್ಯ.
ಈಗ ತಾನು ನಮ್ಗೆ ಹೆದರ್ಕೊಂಡ್ಬಿಟ್ಟಿರ್ತೀವಿ, ಟೆನ್ಷನ್ ಇರ್ತೀವಿ. ಆ ಟೈಮಲ್ಲಿ ರಘು ಥರ ಕ್ಯಾರೆಕ್ಟರ್ ಬಂದರೆ ಅದಕ್ಕೆ ಜನ ಅದನ್ನು ಇನ್ನೂ ಎಂಜಾಯ್ ಮಾಡ್ತಾರೆ. ಇದು ಒಂದು ಆರ್ಡಿನರಿ ಫಿಲ್ಮ್ ಆಗಿದ್ರೆ ಒಂದು ಲೆವೆಲ್ಗೆ ಎಂಜಾಯ್ ಮಾಡೋದು. ಹಾರರ್ ಫಿಲ್ಮ್ ಆಗಿದ್ರೆ ಆಲ್ರೆಡಿ ತುಂಬ ಟೆನ್ಷನ್ ಈಗ ತಾನೇ ಎದುರಿಸಿದ್ರು, ಓ ಈ ಬಂದ ದೊಡ್ಡ ರಿಲೀಫು, ಆ ಕುಕ್ಕರೆಲ್ಲ ಪ್ರೆಷರ್ ಬಿಸಿಲು ಬರುತ್ತಲ್ಲ, ಆ ಥರ ಆಗುತ್ತದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.